ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಗಿಡಗಳನ್ನು ಬೆಳೆಸಿದವರಿಗೆ ಗಿಡ ತುಂಬ ಹೂಗಳು ತುಂಬ್ಕೋಬೇಕು, ತರಕಾರಿ ಗಿಡದಲ್ಲಿ ತರಕಾರಿ ಗಿಡ ತುಂಬ ತರಕಾರಿ ಆಗಬೇಕು, ಹಾಗೆ ಸೊಪ್ಪು ಹಾಕಿದರೆ ಅದು ತುಂಬ ಚೆನ್ನಾಗಿ ಬರಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರಿಗೂ ಗಿಡವನ್ನು ಬೆಳೆಸಿದವರಿಗೆ ಆ ರೀತಿ ಆಸೆ ಇರುತ್ತೆ. ತುಂಬ ಚೆನ್ನಾಗಿ ಗಿಡ ತುಂಬ ಹೂಗಳಿಂದ ತುಂಬಿಕೊಳ್ಳೋದಕ್ಕೆ ಇವತ್ತು ಒಂದು ಒಳ್ಳೆಯ ಗೊಬ್ಬರನ ತೋರಿಸ್ತೀನಿ. ಎರಡು ರೀತಿಯಲ್ಲಿ ತೋರಿಸ್ತೀನಿ. ಒಂದು ಲಿಕ್ವಿಡ್ ಗೊಬ್ಬರ, ಹಾಗೆ ಇನ್ನೊಂದು ಹುಡಿ ಗೊಬ್ಬರ. ಎರಡು ರೀತಿ ಗೊಬ್ಬರ ರೆಡಿ ಮಾಡ್ಕೊಳ್ಳುವಂಥದ್ದು ಮನೆಯಲ್ಲೇ ಸುಲಭವಾಗಿ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನೀವು ರೆಡಿ ಮಾಡ್ಕೊಳ್ಳುವಂಥ ಗೊಬ್ಬರ. ಇದನ್ನು ನೀವು ತಿಂಗಳಿಗೆ ಒಮ್ಮೆ ಹಾಕಿದ್ರೂ ಸಾಕು, ಇಲ್ಲ ತಿಂಗಳಿಗೆ ಎರಡು ಸಾರಿ ಹಾಕಿದ್ರೂ ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು, ಹಣ್ಣು, ಕಾಯಿ, ತರಕಾರಿ ಎಲ್ಲನೂ ಪಡ್ಕೋಬೋದು. ಅಷ್ಟು ಒಳ್ಳೆಯ ಗೊಬ್ಬರ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗಿಡಗಳನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಬೆಳೆಸುವಂಥ ವಿಧಾನ. ಮೊದಲೆಲ್ಲ ನಮ್ಮ ಪೂರ್ವಜರು ಹಸುವಿನ ಸಗಣಿಯನ್ನು ಬಳಸಿ ಗೊಬ್ಬರವನ್ನು ತಯಾರಿಸ್ತಾ ಇದ್ರು. ಕೃಷಿಗಾಗಿರ್ಬೋದು ಅಥವಾ ತರಕಾರಿ, ಹಣ್ಣು, ಸೊಪ್ಪು ಎಲ್ಲವನ್ನು ಬೆಳೆಸೋದಕ್ಕೆ ಮನೆಯಲ್ಲಿಯೇ ಸಗಣಿ ಗೊಬ್ಬರವನ್ನು ರೆಡಿ ಮಾಡ್ಕೊಂಬಿಟ್ಟು ಅದನ್ನು ತಾವು ಬೆಳೆಸುವಂಥ ಗಿಡಗಳಿಗೆ ಹಾಕಿಬಿಟ್ಟು ಬೆಳೆಯನ್ನು ಪಡ್ಕೊಳ್ತಾ ಇದ್ರು. ಆರೋಗ್ಯಕರವಾದ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಇವಾಗೆಲ್ಲ ರಾಸಾಯನಿಕ ಗೊಬ್ಬರದ ಬಳಕೆಯಿಂದ ನಮ್ಮ ಆರೋಗ್ಯವೂ ಕೂಡ ಹಾಳಾಗ್ತಾ ಇದೆ. ಹಾಗೆ ಉತ್ತಮ ಇಳುವರಿ ಕೂಡ ಕೊಡ್ತಾ ಇತ್ತು ಈ ಗೊಬ್ಬರ. ಹಸುವಿನ ಸಗಣಿಯಿಂದ ರೆಡಿ ಮಾಡಿದಂಥ ಗೊಬ್ಬರವನ್ನು ಹಾಕಿದರೆ ತುಂಬ ಬೇಗನೆ ನಿಮ್ಮ ಗಿಡದಲ್ಲಿ ಹೂಗಳಿಂದ ಮತ್ತು ಕಾಯಿ ಹಣ್ಣುಗಳಿಂದ ತುಂಬ್ಕೊಂಡ್ಬಿಡತ್ತೆ. ಹಸುಗಳು, ಎಮ್ಮೆಗಳು, ಎತ್ತುಗಳು, ಕೋಣಗಳು ಇವು ಕಾಳು, ಕಡಿ, ಸೊಪ್ಪು, ದಂಟು, ಎಲೆಗಳನ್ನು ತಿಂದು ಅಥವಾ ಕೊಳೆತಂಥ ಹಣ್ಣು ತರಕಾರಿಗಳನ್ನು ತಿಂದು ಜೀರ್ಣ ಮಾಡ್ಕೊಂಬಿಟ್ಟು ಮಲವಿಸರ್ಜನೆಯನ್ನು ಮಾಡುತ್ತೆ. ಅದೇ ಸಗಣಿ. ಈ ಸಗಣಿಯಲ್ಲಿ ನೈಟ್ರೋಜನ್, ರಂಜಕ, ಪೊಟ್ಯಾಷಿಯಂ ಇವೆಲ್ಲ ಹೇರಳವಾಗಿದೆ. ಎನ್ ಪಿ ಕೆ ಸಮೃದ್ಧವಾಗಿದೆ ಇದರಲ್ಲಿ. ಅದಕ್ಕೋಸ್ಕರ ಇದನ್ನು ಶ್ರೀಮಂತ ಗೊಬ್ಬರ ಅಂತ ಕರೀತಾರೆ. ಹಸು, ಎಮ್ಮೆ, ಎತ್ತು, ಕೋಣ ಇದು ಯಾವುದಾದ್ರೂ ಜಾನುವಾರುಗಳು ಸಗಣಿ ಹಾಕಿದ ತಕ್ಷಣ ನಾವು ಅದನ್ನು ಗಿಡಗಳಿಗೆ ಹಾಕೋದಕ್ಕೆ ಹೋಗಬಾರ್ದು. ಅದರಲ್ಲಿ ಅತಿಯಾಗಿ ರಾಸಾಯನಿಕಗಳಿರುತ್ತೆ. ಹಾಗೆಯೇ ತಾಜಾ ಸಗಣಿ ಬಿಸಿಯಾಗಿ ಕೂಡ ಇರುತ್ತೆ. ಇದನ್ನು ಹಾಕೋದ್ರಿಂದ ಮಣ್ಣಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳು ಸತ್ತೋಗುತ್ತೆ. ಹಾಗೆಯೇ ಗಿಡದ ಬೇರು ಕೂಡ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ನಾವು ಸಗಣಿಯನ್ನು ಈ ರೀತಿಯಾಗಿ ಗೊಬ್ಬರವನ್ನಾಗಿ ಮಾಡ್ಕೊಂಬಿಟ್ಟು ಗಿಡಗಳಿಗೆ ಹಾಕಿದ್ರೆ ಎನ್ ಪಿ ಕೆ ರಿಚ್ ಆಗಿ ಇರುತ್ತೆ. ನೇರವಾಗಿ ಸೂರ್ಯನ ಬಿಸಿಲು ಬೀಳದಿರುವಂಥ ಜಾಗದಲ್ಲಿ ಇಟ್ಕೋಬೇಕು. ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಕೆ ಜಿಯಷ್ಟು ಸಗಣಿಯನ್ನು ಮಿಕ್ಸ್ ಮಾಡಿ ಅದನ್ನು ನೆರಳಲ್ಲಿ ಮುಚ್ಚಳ ಹಾಕಿ ಇಡಬೇಕು.
ನನಗೆ ಹೆಚ್ಚಾಗಿ ಮನೆ ಹತ್ರ ಹಸುಗಳೇ ಬರೋದ್ರಿಂದ ಸಗಣಿ ಸಿಗತ್ತೆ ನನಗೆ. ನಾಟಿ ಹಸುವಿನ ಸಗಣಿ, ಎಲ್ಲ ರೀತಿ ಹಸುವಿನ ಸಗಣಿ ಕೂಡ ಸಿಗತ್ತೆ. ನಾನು ಸಗಣಿಯನ್ನು ಗೊಬ್ಬರ ಮಾಡೋದಕ್ಕೆ ಬಳಸ್ಕೋತೀನಿ. ಹಾಗೆಯೇ ನಮ್ಮ ಮನೆಯ ಹತ್ರ ತುಂಬ ಒಣಗಿದಂಥ ಎಲೆಗಳು ಬಿದ್ದಿರುತ್ತೆ, ಈ ರೀತಿಯಾಗಿ ಕೂಡ ನಾನು ಗೊಬ್ಬರನ ರೆಡಿ ಮಾಡ್ಕೋತೀನಿ. ಎರಡು ರೀತಿಯೂ ಕೂಡ ಮಾಡ್ಕೋತೀನಿ, ಹುಡಿ ಗೊಬ್ಬರನೂ ಮಾಡ್ಕೋತೀನಿ, ಹಾಗೆಯೇ ಲಿಕ್ವಿಡ್ ಗೊಬ್ಬರನೂ ಮಾಡ್ಕೋತೀನಿ. ಸಗಣಿ ಗೊಬ್ಬರ ಗಿಡಗಳಿಗೆ ತುಂಬಾ ಒಳ್ಳೆಯದು. ಯಾವ ಗಿಡಕ್ಕೆ ನೀವು ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಬೆಳೆಯನ್ನು ಪಡ್ಕೋಬೋದು. ಬೆಳಿಗ್ಗೆ ನಾನು ಮನೆ ಮುಂದೆ ಬಿದ್ದಿರುವಂಥ ಎಲ್ಲ ಎಲೆಗಳನ್ನು ಗುಡಿಸ್ಬಿಟ್ಟು ಒಂದು ಬ್ಯಾಗಲ್ಲಿ ತುಂಬ್ಕೊಳ್ತೀನಿ ಅಥವಾ ಒಂದು ಬಕೆಟಲ್ಲಿ ತುಂಬ್ಕೊತೀನಿ. ಅದರಲ್ಲಿ ಏನಾದರೂ ಪ್ಲಾಸ್ಟಿಕ್ ಎಲ್ಲ ಇದ್ದರೆ ಅದನ್ನೆಲ್ಲ ಎತ್ತಾಕಿ ಬೇರೆ ಒಂದು ಬಕೆಟಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ಸ್ಟೋರ್ ಮಾಡಿಬಿಟ್ಟು ನಾನು ಗೊಬ್ಬರವನ್ನು ರೆಡಿ ಮಾಡೋದಕ್ಕೆ ಬಳಸ್ಕೋತೀನಿ. ಈ ರೀತಿ ಗೊಬ್ಬರ ಮಾಡ್ಕೊಳ್ಳೋದ್ರಿಂದ ಒಂದು ರೂಪಾಯಿ ಕೂಡ ನಮಗೆ ಖರ್ಚಿರಲ್ಲ. ಮನೆಯಲ್ಲಿನೇ ಒಳ್ಳೆ ಗೊಬ್ಬರ ರೆಡಿ ಮಾಡಿ ತುಂಬ ಚೆನ್ನಾಗಿ ನಾವು ಹೂವಿನ ಗಿಡವನ್ನು ಬೆಳೆಸ್ಕೊಂಡ್ಬಿಟ್ಟು ದೇವರ ಪೂಜೆಗೆ ಬಳಸ್ಕೋಬೋದು ಪ್ರತಿನಿತ್ಯ. ಹಾಗೆಯೇ ತರಕಾರಿಯನ್ನು ಬೆಳೆಸ್ಕೊಂಬಿಟ್ಟು ನಾವೇ ಬೆಳೆಸ್ಕೊಂಡಿದ್ದು ಅನ್ನೋ ಸಂತೋಷ ಕೂಡ ಪಡ್ಕೋಬೋದು. ಆಲ್ರೆಡಿ ಒನ್ ಡ್ರಮ್ ಗೊಬ್ಬರ ರೆಡಿಯಾಗಿದೆ. ಈಗ ಇದಕ್ಕೆ ಹತ್ತು ದಿನ ಆಯಿತು. ಹತ್ತು ದಿನಗಳ ಕಾಲ ನಾನು ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಬೇಕಾದರೆ ಮೂರರಿಂದ ನಾಲ್ಕು ದಿನ ನೀರಲ್ಲಿ ನೆನೆಸ್ಕೊಂಡ್ರೂ ಆಗುತ್ತೆ. ನೀರಲ್ಲಿ ಹಾಕಿಟ್ಟಂಥ ಸಗಣಿಯನ್ನು ಪ್ರತಿದಿನ ನಾವು ತಿರುಗಿಸ್ತಾ ಇರಬೇಕಾಗತ್ತೆ. ದಿನಕ್ಕೆ ಎರಡರಿಂದ ಮೂರು ಸಾರಿ ತಿರುಗಿಸ್ತಾ ಇದ್ದರೆ ತುಂಬ ಒಳ್ಳೆಯದು ಅದು. ಆಗ ಅದು ಗಾಳಿಯ ಜೊತೆಗೆ ಮಿಕ್ಸ್ ಆಗಿ ಒಳ್ಳೆ ಗೊಬ್ಬರ ರೆಡಿಯಾಗಿರುತ್ತೆ. ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಕೂಡ ಸಮೃದ್ಧವಾಗಿರುತ್ತೆ. ಇದನ್ನು ಮುಚ್ಚಿಡಬೇಕಾಗತ್ತೆ, ನಾವು ನೆರಳಲ್ಲೇ ಇಟ್ಕೋಬೇಕಾಗತ್ತೆ. ಹಾಗೆಯೇ ಇದನ್ನು ಗಿಡಗಳಿಗೆ ಹಾಕ್ಕೊಟ್ರೆ ತುಂಬ ಒಳ್ಳೆಯದು. ನಾವು ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕ್ಕೊಡ್ಬೇಕು. ಭೂಮಿಯಲ್ಲಿರುವ ಗಿಡಕ್ಕೆ ಅಷ್ಟೊಂದು ಅವಶ್ಯಕತೆ ಇರಲ್ಲ, ಅದಕ್ಕೂ ಹಾಕ್ಕೊಟ್ರೆ ತುಂಬ ಒಳ್ಳೆಯದು. ಪಾಟ್ಗಳಲ್ಲಿ ಬೆಳೆಸಿದಂಥ ಗಿಡಕ್ಕೂ ನಾವು ಹಾಕ್ಕೊಡ್ಬೇಕಾಗತ್ತೆ. ನೋಡಿ, ಇವಾಗ ಡ್ರಮ್ಮಲ್ಲಿ ಸಗಣಿ ಗೊಬ್ಬರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣಗಿದಂಥ ಎಲೆಗಳನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಈ ಸಗಣಿ ನೀರನ್ನು ಕರಡ್ಕೊಂಡಿದ್ದನ್ನು ಅದ್ರ ಮೇಲೆ ಹೊಯ್ಕೊಡ್ತೀನಿ. ಪ್ರತಿನಿತ್ಯ ಅಷ್ಟೇ ಎಲೆಗಳನ್ನು ಹಾಕ್ಕೊಳ್ಳೋದು, ಅದ್ರ ಮೇಲೆ ಸಗಣಿ ನೀರನ್ನು ಹಾಕೋದು, ಮತ್ತೆ ಎಲೆಗಳನ್ನು ಹಾಕೋದು, ಮತ್ತೆ ಅದರ ಮೇಲೆ ಸಗಣಿ ನೀರನ್ನು ಹಾಕೋದು. ಈ ರೀತಿಯಾಗಿ ಮಾಡಿದರೆ ತುಂಬ ಒಳ್ಳೆಯ ಎರೆಹುಳದ ಗೊಬ್ಬರ ರೆಡಿ ಆಗತ್ತೆ. ಮತ್ತು ಆವಾಗ ಆವಾಗ ಗೊಬ್ಬರನ ಮೇಲೆ ಕೆಳಗೆ ಮಾಡ್ತಾ ಇರಬೇಕಾಗತ್ತೆ, ಗಾಳಿ ಆಡ್ತಾ ಇರಬೇಕು. ತುಂಬ ಚೆನ್ನಾಗಿ ಗೊಬ್ಬರ ರೆಡಿ ಆಗತ್ತೆ. ಪ್ರತಿದಿನ ನಾವು ಈ ಒಣಗಿದ ಎಲೆ ಹಾಕಿದ್ಮೇಲೆ ಅದ್ರ ಮೇಲೆ ಸಗಣಿ ನೀರನ್ನು ಹೊಯ್ಕೊಡ್ಬೇಕು. ಡೈರೆಕ್ಟಾಗಿ ಸಗಣಿ ಹಾಕಿ ಕೂಡ ಮಾಡ್ತಾರೆ, ಆದರೆ ಡ್ರಮ್ಮಲ್ಲೆಲ್ಲ ಮಾಡುವಾಗ ಈ ರೀತಿ ಸಗಣಿ ನೀರನ್ನು ಹಾಕಿ ಮಾಡಿದ್ರೇ ತುಂಬ ಚೆನ್ನಾಗಿ ಗೊಬ್ಬರ ರೆಡಿ ಆಗತ್ತೆ. ಗೊಬ್ಬರನ ಅವಾಗವಾಗ ಮೇಲೆ ಕೆಳಗೆ ಮಾಡ್ತಾ ಇರೋದ್ರಿಂದ ಗಾಳಿ ಆಡ್ತಾ ಇರುತ್ತೆ, ತುಂಬ ಚೆನ್ನಾಗಿ ಉದುರು ಉದುರಾದಂಥ ಎರೆಹುಳದ ಗೊಬ್ಬರ ರೆಡಿ ಆಗತ್ತೆ.
ಆ ಗೊಬ್ಬರನ ನಾವು ಯಾವುದೇ ಹೂವಿನ ಗಿಡಕ್ಕೆ ಹಾಕ್ಕೊಟ್ರು ಕೂಡ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಹಾಗೆ ತರಕಾರಿಗೆಲ್ಲ ಹಾಕ್ಕೊಟ್ರಿ ಅಂತಂದರೆ ಪ್ರತಿ ವಾರದಲ್ಲಿ ನೀವು ಎಷ್ಟೊಂದು ತರಕಾರಿನ ಪಡ್ಕೋಬೋದು. ಹಾಗೆ ಹಣ್ಣಿನ ಗಿಡಕ್ಕೂ ಕೂಡ ಯಾವ ಗಿಡಕ್ಕೂ ನೀವು ಇದನ್ನು ಹಾಕ್ಕೊಡ್ಬೋದು. ಮಣ್ಣಲ್ಲಿರುವ ಗಿಡಕ್ಕಿರ್ಬೋದು, ಪಾಟಲ್ಲಿರುವ ಗಿಡಕ್ಕಿರ್ಬೋದು, ಯಾವ ಗಿಡಕ್ಕೆ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಸಮೃದ್ಧವಾಗಿ ಗಿಡನೂ ಬೆಳ್ಕೊಂಡು ಬರುತ್ತೆ. ಗಿಡದ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬೆಳೆ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಇವಾಗ ನಾನು ರೆಡಿ ಮಾಡಿಟ್ಕೊಂಡಿರುವಂಥ ಗೊಬ್ಬರನ ಹಾಕ್ಕೊಡ್ತಾ ಇದ್ದೀನಿ ಇಲ್ಲಿ ಬೀನ್ಸಿಗೆ. ನಾನಿಲ್ಲಿ ಬೀನ್ಸ್ ಹಾಕ್ಕೊಂಡಿದ್ದೀನಿ. ಪ್ರತಿ ವಾರಕ್ಕೆ ಒಂದು ಸಾರಿ ಪಲ್ಯ ಮಾಡುವಷ್ಟು ನನಗೆ ಬೀನ್ಸ್ ಸಿಗತ್ತೆ. ಉದ್ದ ಬೀನ್ಸು, ಹಾಗೆ ಡಬಲ್ ಬೀನ್ಸು, ಎಲ್ಲ ಥರ ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ನಾನು ಮನೆಯಲ್ಲಿನೇ ಈ ರೀತಿ ಗೊಬ್ಬರನ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಗೊಬ್ಬರ ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ರೂಪಾಯಿ ಖರ್ಚು ಕೂಡ ಇರಲ್ಲ. ಮತ್ತು ನಾವೇ ಮನೆಯಲ್ಲಿ ಗೊಬ್ಬರ ರೆಡಿ ಮಾಡಿಕೊಂಡು ಬೆಳೆಯನ್ನು ಬೆಳೆದಾಗ ನಮಗೂ ಕೂಡ ಒಂಥರ ಖುಷಿ ಸಿಗತ್ತೆ. ನಿಮಗೆ ಮನೆ ಹತ್ತಿರ ಹಸು ಬರಲ್ಲ, ಸಗಣಿ ಸಿಗಲ್ಲ ಅಂತಾದರೆ ನಿಮಗೆ ಆನ್ಲೈನಲ್ಲೂ ಕೂಡ ಬೆರಣಿಗಳು ಸಿಗತ್ತೆ. ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಕೂಡ ಗಿಡಕ್ಕೆ ಹಾಕ್ಬೋದು. ಇವಾಗ ಗೊಬ್ಬರ ಎಲ್ಲ ಹಾಕಿದ್ದಾದಮೇಲೆ ನೀರನ್ನು ಹಾಕ್ತಾ ಇದ್ದೀನಿ. ಹಾಗೆ ಎಲೆಗಳ ಮೇಲೂ ಕೂಡ ನೀರು ಹಾಕ್ತಾ ಇದ್ದೀನಿ. ಬೀನ್ಸ್ ಕೂಡ ಹಾಕ್ಕೊಂಡಿದೆ, ಧೂಳೆಲ್ಲ ಬರುತ್ತೆ ಇವಾಗ ಚಳಿಗಾಲ ಆಗಿರೋದ್ರಿಂದ, ಅದಕ್ಕೋಸ್ಕರ ಬಳ್ಳಿಯ ಮೇಲೂ ಕೂಡ ನೀರನ್ನು ಹಾಕ್ತಾ ಇದ್ದೀನಿ. ಗಿಡಗಳಿಗೂ ಅಷ್ಟೇ, ಗಿಡಗಳ ಎಲೆಗಳ ಮೇಲೆಲ್ಲ ಇವಾಗ ನೀರು ಹಾಕಬೇಕಾಗತ್ತೆ, ಇಲ್ಲಾಂದರೆ ತುಂಬ ಧೂಳು ಬಂದಿರುತ್ತೆ ಗಾಳಿಗೆ ಚಳಿಗಾಲದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬೀನ್ಸ್ ಹಾಕ್ಕೊಂಡಿದೆ. ಕೆಲವರು ಇದಕ್ಕೆ ಹುರುಳಿಕಾಯಿ ಅಂತ ಕೂಡ ಹೇಳ್ತಾರೆ. ಉದ್ದುದ್ದ ಬೀನ್ಸು, ಸಿರ್ಸಿ ಕಡೆ ಎಲ್ಲ ಇದಕ್ಕೆ ಅಂಗಿ ಕಸೆ ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ನೀವೆಲ್ಲ ಏನು ಹೆಸರು ಹೇಳ್ತೀರಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇದರ ಪಲ್ಯ, ಸಾಂಬಾರು ಏನೇ ಮಾಡಿದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿಯಾಗಿ ಮನೆಯಲ್ಲಿ ಸಗಣಿ ಗೊಬ್ಬರನ ರೆಡಿ ಮಾಡ್ಕೊಂಬಿಟ್ಟು ಗಿಡಗಳಿಗೆ ಹಾಕ್ಬೋದು ಅನ್ನೋದನ್ನು ನೋಡಿದ್ರಲ್ವ. ತುಂಬ ಉತ್ತಮವಾದಂಥ ಗೊಬ್ಬರ ಅದು. ನೀವು ತಿಂಗಳಿಗೊಮ್ಮೆ ಹಾಕಿದರೂ ಸಾಕು, ಅಥವಾ ಹದಿನೈದು ದಿವಸಕ್ಕೆ ಒಮ್ಮೆ ಹಾಕಿಕೊಟ್ರು ಕೂಡ ತುಂಬ ಚೆನ್ನಾಗಿ ನೀವು ನೀವು ಬೆಳೆಸಿದಂಥ ಗಿಡದಲ್ಲಿ ಹೂವು, ತರಕಾರಿ, ಹಣ್ಣು ಇವೆಲ್ಲವನ್ನು ಪಡ್ಕೋಬೋದು. ಈ ರೀತಿಯಾದ ಗೊಬ್ಬರವನ್ನು ರೆಡಿ ಮಾಡಿಕೊಂಡ್ರೆ ಎನ್ ಪಿ ಕೆ ರಿಚ್ ಆಗಿರುತ್ತೆ. ಆವಾಗ ಗಿಡಗಳು ಸಮೃದ್ಧವಾಗಿ ಬೆಳ್ಕೊಂಡು ಬರುತ್ತೆ. ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಕೂಡ ವೃದ್ಧಿ ಆಗತ್ತೆ. ಬೆಳೆಗಳಿಗೆ ಪೋಷಕಾಂಶಗಳು ಹೇರಳವಾಗಿ ಸಿಗತ್ತೆ.
ಗೊಬ್ಬರದಲ್ಲಿ ತೇವಾಂಶ ಕೂಡ ಇರಬೇಕಾಗತ್ತೆ. ನಾವು ಸಗಣಿ ನೀರನ್ನು ಕರಡಿ ಹಾಕೋದ್ರಿಂದ ತೇವಾಂಶ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಗೊಬ್ಬರ ತುಂಬ ಬೇಗ ರೆಡಿ ಆಗತ್ತೆ.
ಹಾಂ, ಮೇಲೆ ಅಲ್ಲೊಂದು ಐದು, ಎರಡು ಮೂರು ಐದು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ಮತ್ತೆ ಸಿಕ್ತಿಲ್ಲ ಇದು.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಎಳೆದಿದ್ದು ಬೇಕಾ ತಿಂಬಲೆ?
ಹಾಂ ಕೊಡು, ಹಾಂ ಕೊಡು.
ಎಳೆದಿದ್ದು ಬೇಕಾ ತಿಂಬಲೆ? ತಗೋ.
ತಗೋ.
ಎಳೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೊಯ್ಕೊಂಡು ತಿಂತಾ ಇರ್ತಾರೆ. ಫ್ರೆಶ್ ಆಗಿ ಈ ಥರ ಬಳ್ಳಿಯಿಂದನೇ ಕೊಯ್ಕೊಂಡು ತಿನ್ನೋದು ಇನ್ನೂ ಚೆನ್ನಾಗಿರುತ್ತೆ. ನಾವು ಕೂಡ ಡೈಲಿ ತಿಂತಾ ಇರ್ತೀವಿ. ನಾನು ಕಿತ್ಕೊಂಡು ತಿಂತಿರ್ತೀನಿ. ಮೇಲೆಲ್ಲ ಆಗಿದೆ.
ಡೈಲಿ ಆಲ್ಮೋಸ್ಟ್ ಬೆಳಗ್ಗೆ ಬಂದಾಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗ್ತೀನಿ.
ಒಂದು ಪಲ್ಯ ಮಾಡುವಷ್ಟು ಸಿಕ್ಕಿದೆ ನನಗೆ. ನೋಡಿ, ಒಂದು ಪಲ್ಯ ಮಾಡುವಷ್ಟು ಬೀನ್ಸ್ ಸಿಕ್ಕಿದೆ. ಇವತ್ತಿದ್ರದ್ದೇ ಪಲ್ಯ ಮಾಡಬೇಕು.
ಚಿಕ್ಕ ಗಿಡಕ್ಕೆ ಎರಡು ಬೆಂಡೆಕಾಯಿ ಆಗ.
ನೋಡೋಕ್ಕೆ ಅಂತೇಳ್ಬಿಟ್ಟು ಒಂದೇ ಬೆಂಡೆ ಬೀಜ ಹಾಕಿದ್ದೆ ಇಲ್ಲಿ.
ಇಲ್ಲೊಂದು ಸಣ್ಣ ಬೆಂಡೆಕಾಯಿ ಎರಡು ಇದು ಐದು ದಳ್ತ ಸಣ್ಣ ಇದು.
ಲಾಸ್ಟ್ ಟೈಮ್ ಹಾಕಿದಾಗ ತುಂಬಾ ಆಗಿತ್ತು. ಅದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಬೆಕ್ಕಿಗೆಲ್ಲ ಆರಾಮಿಲ್ದಿರೋದ್ರಿಂದ ಇವಾಗ ಆ ಗಿಡ ಎಲ್ಲ ಒಣಗೋಯ್ತು. ಇದು ಸುಮ್ಮನೆ ಒಂದು ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಮತ್ತೆ ಇಲ್ಲಿ ಹಾಕಬೇಕು. ವೆಜಿಟೇಬಲ್ಸ್ ಎಲ್ಲ ಹಾಕೋಣ ಅಂದ್ಕೊಂಡಿದ್ದೀನಿ. ಪುಟ್ಟ ಗಿಡದಲ್ಲಿ ಎರಡು ಪುಟ್ಟ ಬೆಂಡೆಕಾಯಿ.
ಈ ರೀತಿಯಾಗಿ ಸಗಣಿ ಗೊಬ್ಬರನ ಮನೆಯಲ್ಲೇ ರೆಡಿ ಮಾಡ್ಕೊಂಬಿಟ್ಟು ತರಕಾರಿ ಎಲ್ಲ ಬೆಳೆಸ್ಕೊಂಡ್ರೆ ಫ್ರೆಶ್ ಆಗಿ ಗಿಡದಿಂದನೇ ಕಿತ್ತು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಯಾವುದೇ ಕಾಯಿಲೆಗಳು ಕೂಡ ಬರಲ್ಲ. ಸಿಟಿಯಲ್ಲಿ ಅಷ್ಟೊಂದು ಬೆಳೆಸೋದು ಕಷ್ಟ. ಇನ್ನು ಮುಂದೆ ಟೆರೆಸ್ ಮೇಲೆ ತುಂಬಾ ಬೆಳೆಸಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ, ಯಾವ ರೀತಿ ಎಲ್ಲ ಮಾಡ್ತೀನಿ ಅನ್ನೋದನ್ನು.
ತೆಗಿಯೋ.
ಹ್ಞೂ, ಅದು ಹಣ್ಣೆ, ಅದು ಹಣ್ಣೆ.
ಹಾಂ, ನಾನಿನ್ನ ಎರಡು ತಿನ್ಕೊಂಡು ಹೋದೆ. ಒಳ್ಳೆ ಹಣ್ಣಾಗಿತ್ತು.
ಹ್ಞೂ, ಸಣ್ಣ ಸಣ್ಣ ಸೈಜ್ ಇದು.
ಹ್ಞೂ, ಎರಡು ತಿನ್ಕೊಂಡು ಹೋಗಿದ್ದೆ. ಮೊನ್ನೆನೂ ಒಂದು ತಿಂದೆ.